ಬೆಳಗಾವಿ ನಗರದಿಂದ ಸುಮಾರು ಒಂದು ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರುವಂಥ ಭೂತರಾಮನಹಟ್ಟಿ ಅನ್ನುವ ಪ್ರದೇಶದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ನಿಸರ್ಗಧಾಮ ಅಂದರೆ ಒಂದು ಕಿರು ಮೃಗಾಲಯ ಇದೆ. ಅಲ್ಲಿ ಒಂದು ದುರಂತ ಸಂಭವಿಸಿದೆ. ಸುಮಾರು ಇಪ್ಪತ್ತು ಕೃಷ್ಣ ಮೃಗಗಳು ಒಂದೇ ದಿನ ಶನಿವಾರ ಮೃತಪಟ್ಟಿವೆ. ದುರಂತ ಅಂದರೆ ಮೂರು ದಿನಗಳ ಹಿಂದೆ ನವೆಂಬರ್ ಹನ್ನೊಂದನೇ ತಾರೀಕು ಇಲ್ಲಿ ಎಂಟು ಕೃಷ್ಣ ಮೃಗಗಳು ಮೃತಪಟ್ಟಿದ್ದವು. ಅದಾಗಿ ಕೇವಲ ಒಂದು ಮೂರ್ನಾಲ್ಕು ದಿನಗಳ ಅಂತರದಲ್ಲಿ ಈಗ ಮತ್ತೊಂದು ದುರಂತ. ಟೋಟಲ್ ಇಪ್ಪತ್ತೆಂಟು ಕೃಷ್ಣ ಮೃಗಗಳು ಮೃತಪಟ್ಟಿವೆ. ಇದ್ದಿದ್ದು ಮೂವತ್ತೆಂಟು, ಅದರಲ್ಲಿ ಇಪ್ಪತ್ತೆಂಟು ಹೋದವು. ಈಗ ಅಲ್ಲಿನ ಅಧಿಕಾರಿ ಎಸ್ ಎಫ್ ಗ್ರೇಡಿನ ಅಧಿಕಾರಿ ನಾಗರಾಜನ್ ಅವರು ಮಾಧ್ಯಮಗಳಿಗೆ ಮಾತನಾಡ್ತಾ, ಇದೊಂದು ಬ್ಯಾಕ್ಟೀರಿಯಾ ಸೋಂಕು. ಅಂದರೆ ಮೊದಲನೇ ಘಟನೆ ನಡೆದಾಗ ಅದರ ಸ್ಯಾಂಪಲ್ಗಳನ್ನೆಲ್ಲ ಬನ್ನೇರುಘಟ್ಟ, ಮೈಸೂರು ಕಳಿಸಿದ್ವಿ. ಅವರು ಅಲ್ಲಿ ವರದಿ ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅದು. ಮತ್ತೆ ಈಗ ಈ ಘಟನೆ ಆಗಿರೋದ್ರಿಂದ ಅವರೇ ಇಲ್ಲಿಗೆ ಬರ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅವರೆಲ್ಲ ಬಂದು, ತಜ್ಞರೆಲ್ಲ ಬಂದು ನೋಡಿ ಇದು ಏನಾಗಿದೆ ಎಂಥದ್ದು ಅಂತ ಹೇಳ್ಬಿಟ್ಟೆಲ್ಲ ಹೇಳ್ತಾರೆ. ಆದರೆ ನಮ್ಮ ಪರಿಸರಾಸಕ್ತರಿಗೆ, ಪರಿಸರ ಪ್ರೇಮಿಗಳಿಗೆ ಇದು ಒಂದು ದೊಡ್ಡ ದುರಂತ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ನಮಗೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಒಂದೇ ದಿನ ಮೃತಪಟ್ಟಿರುವಂಥದ್ದು ಮೃಗಾಲಯದಲ್ಲಿ ನಾವು ನೋಡಿರಲಿಲ್ಲ. ಅಂದರೆ ತುಂಬ ಸೆನ್ಸಿಟಿವ್ ಇರುವಂತಹ ಪ್ರಾಣಿಗಳೇ ಇವೆಲ್ಲ. ಈ ಬ್ಯಾಕ್ಟೀರಿಯಾ ಸೋಂಕೇನಿದೆಯಲ್ಲ, ಇದೆಲ್ಲ ಬಂದರೆ ಅಷ್ಟು ಸುಲಭವಾಗಿ ಒಂದು ಎರಡು ಸಾಯುವಂಥದ್ದೆಲ್ಲ, ಗುಂಪು ಗುಂಪಲ್ಲೇ ಸತ್ಬಿಡ್ತವೆ. ಈ ಥರದ್ದೆಲ್ಲ ಸಮಸ್ಯೆ ಇದೆ. ಅರಣ್ಯ ಸಚಿವ ಈಶ್ವರ್ ಬಿ ಖಂಡ್ರೆ ಅವರು ಎಂದಿನಂತೆ ಒಂದು ಆದೇಶ ಹೊರಡಿಸಿ, ಈ ಥರ ಆಹಾರ, ನೀರು ಆ ಥರ ಏನಾದ್ರು ಕಲುಷಿತ ಆಗಿದ್ದು ಏನಾದ್ರು ಸಮಸ್ಯೆಗಳಿದ್ದರೆ ಅದರ ತಜ್ಞರ ವರದಿಯನ್ನು ಕೊಡಬೇಕು, ಮತ್ತು ಅಧಿಕಾರಿಗಳು ಏನಾದ್ರು ಲೋಪ ಎಸಗಿದ್ರೆ ಒಂದು ಶಿಸ್ತು ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳೆಲ್ಲ. ಈಗ ಅಲ್ಲಿನ ಯಾರೋ ಒಬ್ಬರು ಎಕ್ಸ್ಪರ್ಟ್ಸ್ಗಳು ಇಲ್ಲಿ ಬರ್ತಾರೆ, ಅದನ್ನ ನೋಡ್ತಾರೆ, ಏನು ಕಾರಣ ಅಂತ ಕಂಡುಹಿಡಿತಾರೆ, ಹೋಗ್ತಾರೆ. ಈ ಘಟನೆ ಮತ್ತು ಈ ಹುಲಿಗಳು, ಆನೆ ಎಲ್ಲ ಮೃತಪಟ್ಟ ಹಾಗೆ ಇದು ಮರೆಯಾಗುತ್ತೆ. ಉತ್ತರನೂ ಸಿಗೋದು ನಮಗೆ ಗೊತ್ತಾಗೋದಿಲ್ಲ, ಪತ್ರಕರ್ತರು ಅಲ್ಲಿಗೆ ನಾವು ಮರಿತೀವಿ. ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ಇದು ಆರಂಭ ಆಗಿರುವಂಥದ್ದು. ಮತ್ತು ಇದು ಕಿರು ಮೃಗಾಲಯ, ಇದರ ಪ್ರಾಣಿಗಳಿಗೆ ಮತ್ತು ಅಲ್ಲಿನ ಜಾಗಕ್ಕೆ ಅನುಗುಣವಾಗಿ ಅದನ್ನು ಕಿರು ಮೃಗಾಲಯ ಅಂತ ಹೇಳಿದರೆ ಬಹಳ ಒಳ್ಳೆ ಕಾನ್ಸೆಪ್ಟ್. ಯಾಕಂದರೆ ಈ ಕಡೆ ಬೆಳಗಾವಿಗೆ ಬರುವಂಥ ಪ್ರವಾಸಿಗರು ಗೋವಾದಿಂದ ಇರ್ಬೋದು, ಎಲ್ಲ ಕಡೆಯಿಂದಲೂ ಕೂಡ ಫಾರಿನ್ ಪ್ರವಾಸಿಗರೆಲ್ಲ ಬರ್ತಾರೆ. ಆಗ ಬೆಳಗಾವಿಗೆ ಏನಾದರೂ ಇಮಿಡಿಯೇಟಾಗಿ ನಮಗೆ ನೋಡಬೇಕು ಅನ್ನೋದಕ್ಕೆ ಒಂದು ಪ್ರಮುಖ ಆಕರ್ಷಣೀಯ ಕೇಂದ್ರ ಆಗಿರುವಂಥದ್ದು ಈ ಮೃಗಾಲಯ. ಸಹಜವಾಗಿ ಎಲ್ಲ ಪ್ರಾಣಿಗಳಿದ್ವು, ಹುಲಿಗಳು ಕೂಡ ಬಂದಿದ್ವು. ಮತ್ತು ಹೆಚ್ಚೆಚ್ಚು ಅನುದಾನಗಳನ್ನ ಈ ಇತ್ತೀಚೆಗೆ ನಾವು ಲಾಸ್ಟ್ ಟೈಮ್ ಸತೀಶ್ ಜಾರಕಿಹೊಳಿ ಅವರು ಮಾತಾಡ್ತಾ ಹೆಚ್ಚು ಅನುದಾನಗಳ ಬಗ್ಗೆ ಮಾತನಾಡಿದರು. ಒಟ್ಟಲ್ಲಿ ಇದೊಂದು ಒಳ್ಳೆ ಡೆವಲಪ್ ಆಗ್ತಿದ್ದಂತಹ ಒಂದು ಮೃಗಾಲಯ. ಆದರೆ ಈ ಅಷ್ಟು ಚಂದನೆಯ ಮೃಗಾಲಯದಲ್ಲಿ ಈ ಥರದ ಒಂದು ಘಟನೆ ನಮಗಂತೂ ಹಿಡಿಸ್ಲಿಲ್ಲ, ನಮಗಂತೂ ಬಹಳ ಬೇಸ್ ಬೇಸರ ಇದೆ. ಮತ್ತು ಬರೀ ವರದಿಯನ್ನು ಕೊಟ್ಟು ಅದು ಇದು ಮಾಡಿಬಿಟ್ಟು ಅಷ್ಟಕ್ಕೆ ಕೈ ತೊಳ್ಕೊಂಡ್ರೆ ಇದು ಇನ್ನೊಂದು ಅರಣ್ಯ ಇಲಾಖೆಯ ಒಂದು ಮುಚ್ಚಿ ಹೋದಂತಹ ಪ್ರಕರಣ ಆಗಿ ಉಳ್ಕೊಳ್ಳುತ್ತೆ. ಸಾಮಾನ್ಯವಾಗಿ ಹೆಮರಾಜಿಕ್ ಸೆಪ್ಟಿಸೇಮಿಯಾ ಅಂಥೇಳಿ ಇವರು ಒಂದು ಸೈಂಟಿಫಿಕ್ ವರ್ಡನ್ನು ಹೇಳ್ತಾರೆ. ಅಂದರೆ ಅದೇ ಬ್ಯಾಕ್ಟೀರಿಯಾ ಸೋಂಕು ಅಂತ.
ಇದು ಏನು ಈ ರೊಮಿನೆಂಟ್ಸ್ ಅಂತ ಏನು ಕರಿತೀವಿ ಅಂದರೆ ಈ ಗೊರಸು, ಕೊಂಬು ಉಳ್ಳಂತಹ ಮೆಲುಕು ಹಾಕುವಂಥ ಏನು ಪ್ರಾಣಿಗಳಿರ್ತಾವಲ್ಲ, ಇವುಗಳಿಗೆ ಸಹಜವಾಗಿ ಬರುವಂತಹ ರೋಗ ಇದು ಬ್ಯಾಕ್ಟೀರಿಯಾ ಬ್ಯಾಕ್ಟೀರಿಯಾ ಸೋಂಕು. ಸೊ ಇದು ಆಹಾರದಿಂದ ಬರ್ಬೋದು, ಬೇರೆ ಅಂದ್ರೆ ಕಲುಷಿತ ವಾತಾವರಣ, ಆಹಾರ ಅಥವಾ ನೀರು, ಈ ಥರದ್ದೆಲ್ಲ ಬರುವಂಥದ್ದು ನಮಗೆ ಸಾಮಾನ್ಯವಾಗಿ ಗೊತ್ತಿರೋದು. ಇದಕ್ಕೆಲ್ಲ ಎಕ್ಸ್ಪರ್ಟ್ಗಳು ಬೇಕು ಅಂತ ಏನಿಲ್ಲ. ಹಂಗಾಗಿ ಅವ್ರು ಏನು ಮಾಡ್ತಾರೆ, ಮಾಧ್ಯಮದವ್ರು ಕೇಳಿದ ತಕ್ಷಣ ಒಂದ್ಸರಿ ಬ್ಯಾಕ್ಟೀರಿಯಾ ಸೋಂಕು ಅಂತ ಹೇಳಿಬಿಟ್ಟು ಕೈ ಬಿಡ್ತಾರೆ ಅಷ್ಟೇ. ಅದರಿಂದ ಏನು ಎತ್ತ ಯಾಕೆ ಬಂತು ಅಂತ ನಮಗೂ ಗೊತ್ತಾಗೋದಿಲ್ಲ. ಇದು ಸಹಜವಾಗಿ ನಿಮಗೆ ಎಲ್ಲ ಇದು ಇವೆಲ್ಲ ಎಕ್ಸ್ಪರ್ಟ್ ಒಪಿನಿಯನ್ಗಳೆಲ್ಲ ನಿಮಗೆ ಅಂತರ್ಜಾಲದಲ್ಲಿ ಬೇಕಾಬಿಟ್ಟಿ ಸಿಗ್ತದೆ. ಈಗ ಓವರ್ ಕ್ರೌಡ್ ಆದರೆ ಅಥವಾ ಅಲ್ಲಿ ಆಹಾರದಲ್ಲಿ ವ್ಯತ್ಯಯ ಆದರೆ ಏನಾದರೂ ಆದರೂ ಕಾರಣದಿಂದ ಬರ್ಬೋದು. ಭಾಳ ಮುಖ್ಯವಾಗಿ ಅಂತಂದರೆ ಇವುಗಳು ನೋಡಿ ಭಾಳ ಸೆನ್ಸಿಟಿವ್ ಪ್ರಾಣಿಗಳಿವೆಲ್ಲ. ವೈಲ್ಡಲ್ಲಿ ಇದ್ದಾಗ, ನಮ್ಮ ಕಾಡುಗಳಲ್ಲಿ ಇದ್ದಾಗ ಇವುಗಳಿಗೆ ಏನು ಸಮಸ್ಯೆ ಆಗೋದಿಲ್ಲ. ಇವರು ಮೂವತ್ತು ನಲವತ್ತು ಒಟ್ಟಿಗೆ ಗುಂಪಲ್ಲಿ ಬಿಟ್ಟಾಗಿರುತ್ತಲ್ಲ, ಇವುಗಳಿಗೆ ಸಾಮಾನ್ಯವಾಗಿ ಸಮಸ್ಯೆ ಇದ್ದೇ ಇರುತ್ತೆ ಈ ಥರದ್ದು. ಅವುಗಳಿಗೆ ಹರ್ಟ್ ಆಗಬಾರ್ದು. ಮತ್ತು ಇವು ವಿಪರೀತ ಸೌಂಡು ಈಗಂತೂ ನೋಡಿ ಮೃಗಾಲಯಗಳಲ್ಲಿ ಒಳಗಡೆ ಎಲ್ಲ ಮಷಿನ್ ಯೂಸ್ ಮಾಡಬಾರ್ದು ಅಂತಿದೆ. ಈಗ ನಾವು ವಾಹನಗಳನ್ನೇ ಓಡಾಡಿಸ್ತೀವಿ, ಎಲ್ಲ ಓಡಾಡಿಸ್ತೀವಿ. ಅವುಗಳಿಗೆ ಒಟ್ಟಾರೆ ನೆಮ್ಮದಿಯನ್ನು ಭಂಗ ತರುವಂತಹ ಕೇಂದ್ರಗಳೇ ಮೃಗಾಲಯಗಳು. ಈ ಹಿಂದೆಲ್ಲ ಸಿಕ್ಕಾಪಟ್ಟೆ ಇತ್ತು ಮೃಗಾಲಯಗಳು ಇರಬಾರ್ದು ಅಂತ. ಈಗ ಏನು ಮಾಡೋಣ, ಮೃಗಾಲಯದಲ್ಲಿ ಈಗ ಇರಲಿಲ್ಲ ಅಂತಂದರೆ ಪ್ರಾಣಿಗಳನ್ನ ನೋಡುವಂಥ ಜನರು ಬಹಳಷ್ಟು ಇರ್ತಾರೆ, ಮಕ್ಕಳು ಅವ್ರನ್ನೆಲ್ಲ ಕರ್ಕೋಗಿ ಕಾಡಲ್ಲಿ ತೋರ್ಸೋಕ್ಕಾಗೋದಿಲ್ಲ. ಆಮೇಲೆ ಆ ಪ್ರಾಣಿಗಳದ್ದು ಆ ಪರಿಕಲ್ಪನೆ ಮತ್ತು ಆ ಜ್ಞಾನವನ್ನು ಒಂದು ಹರಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಮಗೆ ಮೃಗಾಲಯಗಳು ಅವಶ್ಯಕತೆ ಇದೆ. ಆದರೆ ಈ ಥರ ಮೇಂಟೈನ್ ಮಾಡಬೇಕಾದ್ರೆ ನೋಡಬೇಕು. ಮತ್ತು ಈ ಥರ ಏನು ಚಿಗರೆ, ಜಿಂಕೆ, ಈ ಥರ ಕೃಷ್ಣ ಮೃಗಗಳನ್ನು ನಾವು ಏನು ಆ್ಯಂಟಿಲೋಪ್ ಅಂತ ಕರಿತೀವಿ, ಅವುಗಳನ್ನೆಲ್ಲ ನಾವು ಇಟ್ಕೊಂಡಾಗ ಅವುಗಳಿಗೆ ಪೂರಕ ವಾತಾವರಣ ಇಲ್ಲ ಅಂದರೆ ನೀವು ಇಟ್ಕೊಳ್ಳೋಕೆ ಹೋಗ್ಬಾರ್ದು ಅದನ್ನು. ಬಟ್ ಈಗ ಇಲ್ಲಿ ನೋಡಿ, ಇಷ್ಟು ಇಪ್ಪತ್ತ ಎಂಟು ಕೃಷ್ಣ ಮೃಗಗಳನ್ನ ಹೇ ಮೃತಪಟ್ಟಿದ್ದಾವೆ ನಿಜ. ಅವುಗಳನ್ನ ಮತ್ತೆ ನಾವು ತಂದು ಇರಿಸ್ಬೇಕು ಅಂತಂದ್ರೆ ಎಷ್ಟು ಕಷ್ಟ ಆಗುತ್ತೆ. ಅವುಗಳ ಬ್ರೀಡಿಂಗ್ ನೋಡಿ, ಅದೆಲ್ಲ ಸಹಜವಾಗಿ ರಪ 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 ಅಂತ ಹೇಳ್ಬಿಟ್ಟು ಮರಿ ಹಾಕ್ಬಿಟ್ಟು ಬಹಳ ಚೆನ್ನಾಗಿ ಬಂದ್ಬಿಟ್ಟು ಇರೋದಿಲ್ಲ. ಆಮೇಲೆ ಎಲ್ಲ ಮೃಗಾಲಯಗಳಲ್ಲೂ ಕೂಡ ಇವುಗಳು ಅವಾಗವಾಗ ಮೃತಪಡ್ತಿರ್ತವೆ, ಆದರೆ ಇಷ್ಟು ಪ್ರಮಾಣದಲ್ಲಿ ಮೃತಪಟ್ಟಿರೋದಿಲ್ಲ. ಹಾಗಾಗಿ ಇಷ್ಟು ದೊಡ್ಡ ನ್ಯೂಸ್ ಆಗೋದಿಲ್ಲ. ಇವು ಅಲ್ಲಿನ ವಾತಾವರಣ ಹದಗೆಟ್ಟ ಕಾರಣದಿಂದಲೇ ಅಂತ ಅಲ್ಲ, ನಾವು ಸಾಕೋ ಬೆಕ್ಕು ಅಥವಾ ಆ ಥರದ ಪ್ರಾಣಿಗಳು ಅವುಗಳಿಂದನೂ ಕೂಡ ಎಲ್ಲಾದರೂ ಝೂ ಅಲ್ಲಿ ಆ ಥರ ಹೋಗ್ಬಿಟ್ಟು ಸ್ಪ್ರೆಡ್ ಆಗುವಂಥ ಚಾನ್ಸಸ್ಗಳು ಕೂಡ ಹೆಚ್ಚಿರುತ್ತೆ. ಹಾಗಾಗಿ ಝೂ ಸುತ್ತಮುತ್ತ ಯಾವುದೇ ಮನೆಗಳು ಅವು ಏನೇ ಇರಬಾರ್ದು ಅಂತ ಹೇಳ್ತಾರೆ. ಆದರೆ ಆ ಶಿವಮೊಗ್ಗ ಮೃಗಾಲಯದಲ್ಲಿ ನೀವು ನೋಡಬೇಕು, ಪಕ್ಕದಲ್ಲಿ ಒಬ್ಬ ಲೇಔಟ್ ಮಾಡೋಕೆ ಶುರು ಮಾಡಿದ್ದಾನೆ. ಅದನ್ನು ಕೇಳಿದ್ರೆ ಅಲ್ಲಿ ಏನು ಅರಣ್ಯ ಇಲಾಖೆಯವ್ರು ಹಂಗೆ ಬರ್ಕೊಟ್ಬಿಡ್ತಾರೆ, ಅವ್ರಿಗೆ ಏನ್ರಿ ಬೇಕಾಗಿದೆ. ಈ ಥರ ಬ್ಯಾಕ್ಟೀರಿಯಾ ಡಿಸೀಸ್ ಬಂದಾಗ ಒಂದು ಎಂಟರಿಂದ ಹನ್ನೆರಡು ಗಂಟೆ ಒಳಗಡೆ ಅವುಗಳು ಸಾಯ್ ಸತ್ತೋಗ್ತವೆ. ನೀವು ಕುರಿಗಳಿಗೆಲ್ಲ ಬಂದಿರೋದು ನೋಡ್ಬೋದು. ಆಗಾಗ ವ್ಯಾಕ್ಸಿನ್ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ಮಳೆಗಾಲ ಆರಂಭಕ್ಕಿಂತ ಮುಂಚೆ ಒಂದ್ಸರಿ ವ್ಯಾಕ್ಸಿನ್ ಮಾಡ್ತಾರೆ ಅಂತ ನಂಗೆ ಗೊತ್ತಿದೆ.
ರೊಟೀನ್ ಆಗಿ ಮಾಡ್ಬೋದೇನೋ. ಅಲ್ಲಿ ಅವರೇ ಅಧಿಕಾರಿ ಹೇಳ್ತಾ ಇದ್ರು, ಪಕ್ಕದಲ್ಲಿ ಅಂದ್ರೆ ಹತ್ರ ಇರುವಂಥ ಗದಗ ಅಲ್ಲೇನೂ ಬಂದಿಲ್ಲ, ಗದಗ ಬಿಟ್ಟು ಯಾವ ಮೃಗಾಲಯದಲ್ಲೂ ಕೂಡ ಈ ಪ್ರಮಾಣದಲ್ಲಿ ಮೃತಪಟ್ಟಿರುವಂಥದ್ದು ನಮಗೇನು ರಿಪೋರ್ಟ್ ಆಗ್ತಾ ಇಲ್ಲ. ಅಥವಾ ಒಂದು ಎರಡು ಆಗಿದ್ರೆ ಅದನ್ನೆಲ್ಲ ಅವರೇನು ಪತ್ರಿಕಾ ಪ್ರಕಟಣೆ ಎಲ್ಲ ಹೊರಡಿಸೋದಿಲ್ಲ, ಯಾರು ಹೊರಡಿಸೋದಿಲ್ಲ. ಬರೀ ಈ ಅಧಿಕಾರಿಗಳು ಏನೋ ಬಿಲ್ಡಿಂಗ್ ಮಾಡೋದು, ಒಳಗಡೆ ಕಾಂಪೌಂಡ್ ಕಟ್ಟೋದು, ಬರೀ ಕಾಂಕ್ರೀಟ್ ಕೆಲಸಗಳನ್ನು ಮಾಡೋದಕ್ಕಷ್ಟೇ ಇವರು ಸೀಮಿತ ಆಗಿರುವಂತ ಕಾಣುತ್ತೆ. ಸಾಕಷ್ಟು ಮೃಗಾಲಯದಲ್ಲಿ ಅವೇ ನೋಡಿ, ಯಾವ ನೋಡಿದ್ರು ಒಂದು ಒಂದಿಷ್ಟು ಅಭಿವೃದ್ಧಿ ಕೆಲಸ ಆಗ್ತಾನೆ ಇರುತ್ತೆ. ಅವುಗಳಿಗೆ ನೀರಿನ ತೊಟ್ಟಿ ಅದು ಇದು ಅಂತ ಅಲ್ಲ, ಇವರಿಗೆ ಇದು ಆಫೀಸರ್ಸ್ ಬ್ಲಾಕು, ಅಡ್ಮಿನಿಸ್ಟ್ರೇಟಿವ್ ಬ್ಲಾಕು, ಅವು ಇವು ಕಾಂಪೌಂಡು ಅವು ಇವು ಏನು ಬರೀ ಇದನ್ನೇ ಮಾಡ್ತಾನೆ ಇರ್ತಾರೆ. ಬಿಟ್ಟರೆ ಆ ಪ್ರಾಣಿಗಳ ಯೋಗಕ್ಷೇಮ ಅದರಿಂದ ಏನು ಬರೋದಿಲ್ಲ. ಮತ್ತು ಆಹಾರದಿಂದ ಆರೋಗ್ಯದವರೆಗೆ ಡಿಸ್ಕೌಂಟು ಬಿಲ್ಲು ಇಂಥವೇ ಬರೀ ಇರೋದು. ಇವಾಗ ಏನು ಅಂದರೆ ಒಂದಿಷ್ಟು ತಜ್ಞರು ಅನ್ನೋರು ಅರಣ್ಯ ಇಲಾಖೆಯಿಂದ ಹೊರಗಿರುವಂಥವ್ರು, ಅವರುಗಳು ಒಂದಿಷ್ಟು ತಂಡ ಒಂದು ದಾಳಿ ಮಾಡುವಂಗಿರ್ಬೇಕಿತ್ತು ಇಲ್ಲೆಲ್ಲ. ಈಗೆಲ್ಲ ಆ ಥರದ್ದೊಂದು ಟೀಮು ನಮ್ಮ ಅರಣ್ಯ ಇಲಾಖೆಯಿಂದ, ಅರಣ್ಯ ಸಚಿವರ ಕಾರ್ಯಾಲಯದಿಂದ ಇರಬೇಕಿತ್ತೇನೋ. ಹಂಗಿದ್ದಾಗ ಮಾತ್ರ ಇವೆಲ್ಲ ಕರೆಕ್ಟ್ ಆಗ್ತಿತ್ತು. ಅಲ್ಲಿ ಹೋದ್ರು ಅಲ್ಲಿ ಹೋಗಿ ಬುಕ್ ಆಗ್ಬಿಡ್ತಾರೆ ಅನ್ನುವಂಥ ಸಮಸ್ಯೆಗಳಿದೆ. ಬೆಳಗಾವಿ ಇನ್ಸಿಡೆಂಟ್ ನಿಜವಾಗ್ಲೂ ಬೇಸರ ಅನಿಸಿದೆ. ಇಪ್ಪತ್ತು ಒಂದೇ ದಿನ ಸಾಯ್ತವೆ, ಇಪ್ಪತ್ತೆಂಟು ಇಡೀ ಮೃಗಾಲಯದಲ್ಲಿ ಕೋತ ಆಗ್ತವೆ ಮೂರ್ನಾಲ್ಕು ದಿನದಲ್ಲಿ ಅನ್ನೋದನ್ನು ಯಾರೂ ಸಹಿಸೋದಕ್ಕಾಗೋದಿಲ್ಲ. ಅರಣ್ಯ ಸಚಿವರು ಕೇವಲ ಒಂದು ಆದೇಶ ಹೊರಡಿಸ್ಬಿಟ್ಟು ಸುಮ್ಮನೆ ಬಿಟ್ಬಿಟ್ರೆ ಅದು ಆಗೋದಿಲ್ಲ. ಅಲ್ಲ, ಅವರು ಏನಾದರೂ ಕ್ರಮ ತೆಗೆದುಕೊಂಡಾರ ಅಂದ್ರೆ ಇಲ್ಲಿನ ಆದೇಶಗಳಲ್ಲಿ, ಈ ತನಕ ಆದೇಶಗಳಲ್ಲಿ ನಮಗೇನು ಕಾಣಲಿಲ್ಲ. ನಾವು ಈ ಥರ ಭಾಳಷ್ಟು ನೋಡಿದ್ವಿ. ಬಟ್ ಅಲ್ಲಿ ಯಾರೋ ಒಬ್ರು ವೈದ್ಯರನ್ನ ಅಲ್ಲಿ ಯಾರೋ ಗುತ್ತಿಗೆ ಆಧಾರದ ಮೇಲೆ ತಗೊಂಡಿರ್ತಾರೆ ಅಂತ ಕಾಣುತ್ತೆ. ಅಥವಾ ಇಲ್ಲಿ ಯಾರೋ ಒಬ್ರು ಡಿ ಆರ್ ಎಫ್ ಅನು ಅಥವಾ ಅಲ್ಲಿ ಕೇರ್ ಟೇಕರು ಯಾರನ್ನೋ ಒಬ್ರನ್ನ ಸಸ್ಪೆಂಡ್ ಮಾಡಿ ಅವ್ರು ಏನೋ ಮಾಡಿಬಿಟ್ಟು ಏನೋ ಹಿಂಗಾಗ್ತವೆ. ಬಟ್ ಈ ಪ್ರಕರಣದಲ್ಲಿ ಹಂಗೆ ಹೇಳೋಕೆ ಬರೋದಿಲ್ಲ. ಯಾಕಂದರೆ ಇದು ಇಡೀ ವಾತಾವರಣ ಅದು ಅದೇ ಕಲುಷಿತ ಆಗಿದೆ, ಅದೇ ವಾತಾವರಣವೇ ಹದಗೆಟ್ಟಿದಂಗೆ ಕಾಣುತ್ತೆ. ಹಾಗಾಗಿ ನಿಮಗೆಲ್ಲ ಮೃಗಾಲಯ ಗೊತ್ತಿದೆ, ಅದೆಲ್ಲ ಪಾರ್ಟ್ ಬೈ ಪಾರ್ಟ್ ಮಾಡಿಬಿಟ್ಟು ಅಲ್ಲಿ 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 ಪ್ರಾಣಿಗಳನ್ನ ಕೂಡ ಹಾಕಿರ್ತಾರೆ, ಒಂಥರ ದೊಡ್ಡಿ ಥರ ಅಲ್ಲಿ ಅಲ್ಲಿ ಅಂತ ಹೇಳ್ಬಿಟ್ಟು. ಈ ಮೃಗಾಲಯದ ಕಾನ್ಸೆಪ್ಟ್ ಇದೆಯಲ್ಲ ಬಹಳಷ್ಟು ವ್ಯತಿರಿಕ್ತವಾಗಿದೆ. ಮತ್ತೆ ಅಷ್ಟೇ ಪ್ರಮಾಣದಂಥ ಜಾಗವೂ ಇರಬೇಕು. ನಿಮಗೆ ಶಿವಮೊಗ್ಗ ಪರವಾಗಿಲ್ಲ, ಅಥವಾ ಬನ್ನೇರುಘಟ್ಟ ಅಥವಾ ಮೈಸೂರು ಇದ್ರಲ್ಲ ಸ್ವಲ್ಪ ಹೆಚ್ಚೆಚ್ಚು ಜಾಗ ಇದೆ. ಇಲ್ಲಿ ಯಾವ ಥರದ ಎಷ್ಟು ಜಾಗ ಇದೆ ಅಂತ ನನಗೆ ಐಡಿಯಾ ಇಲ್ಲ. ಬಟ್ ಇವುಗಳು ಒಂದೇ ಕಡೆ ಕಾನ್ಸಂಟ್ರೇಟ್ ಆದಾಗ ಅಷ್ಟು ಇದ್ದಾಗಲೂ ಕೂಡ ಈ ಸಮಸ್ಯೆ ಬರುವಂಥ ಚಾನ್ಸ್ ಖಂಡಿತ ಇದೆ. ನಾವೆಲ್ಲ ವಿಶ್ಲೇಷಣೆ ಮಾಡೋಕ್ಕೆ ನಾವೇನು ಎಕ್ಸ್ಪರ್ಟ್ ಅಲ್ಲ. ನಮ್ಮ ಮುಂದಿರೋದು ಬ ಜರ್ನಲಿಸ್ಟ್ ಆಗಿ ನಾನು ಹೇಳ್ತೀನಿ, ನೀವು ಅವುಗಳನ್ನ ಲಿಟ್ರಲಿ ಕೊಂದಿದ್ದೀರಾ ಅಂತ ಅನ್ಕೊಬೇಕು ನಾವು ಅಷ್ಟೇ. ಅದಕ್ಕೆ ನೀವು ಉತ್ತರ ಕೊಡಬೇಕು. ಅದಕ್ಕೆ ಮತ್ತು ಉತ್ತರ ಕೊಟ್ಟಿರೋದು ಜನರಿಗೆ ಗೊತ್ತಾಗಲಿ. ನೀವು ದೊಡ್ಡದಾಗಿ ಈಗ ನಾವು ಅರಣ್ಯ ಸಚಿವರದ ಆದೇಶ ನೋಡ್ತೀವಿ, ಸುದ್ದಿ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಅದರಿಂದ ಬರುವಂಥ ಔಟ್ಕಮ್ ಏನಿದೆ, ಅದರಿಂದ ಏನಾದರೂ ಬರಬೇಕಲ್ಲ. ಈಗ ಅವರು ಅದು ಚುರುಕಾಗಬೇಕು ಆ ವ್ಯವಸ್ಥೆ ಅಂತಂದರೆ ಅದಕ್ಕೊಂದು ಆದೇಶವೂ ಬರಬೇಕು, ಅದು ನಾವು ಪ್ರಿಂಟ್ ಮಾಡಬೇಕು, ನಾವು ಬರೀಬೇಕು, ನಾವು ಅದನ್ನು ಪಬ್ಲಿಷ್ ಮಾಡಬೇಕು. ಆಗ ಮಾತ್ರ ಏನಾದ್ರು ಆಗಕ್ಕೆ ಸಾಧ್ಯ. ಇಲ್ಲಿ ಏನಾಗಿದೆ ಅಂತೂ ಗೊತ್ತಾಗೋದಿಲ್ಲ ನಮಗೆ. ದೊಡ್ಡ ದೊಡ್ಡ ಆಫೀಸರ್ಸ್ಗಳು ಸಣ್ಣ ಪುಟ್ಟ ಆಫೀಸರ್ಸ್ಗಳನ್ನ ಏ ಮಾಫಿ ಮಾಡಿಬಿಟ್ಟು ಕಳಿಸ್ಬಿಡ್ತಾರೆ. ಇನ್ನು ಕೆಲವರು ಪರಿಸರವಾದಿಗಳು ಕೆಲವೊಂದು ಕಡೆ ಬಾಯಿ ಎತ್ತಾರೆ, ಕೆಲವೊಂದು ಕಡೆ ಬಾಯಿ ಎತ್ತಿದಿಲ್ಲ. ಅಲ್ಲೇ ಹತ್ರ ಇರುವಂಥ ಪರಿಸರವಾದಿಗಳು, ಅಲ್ಲಿರುವ ಅಧಿಕಾರಿಗಳು, ನಮಗೆ ಯಾಕೆ ಅಧಿಕಾರಿಗಳದ್ದು ಜೊತೆಗೆ ಬೇಜಾರು, ನಾವು ಯಾಕೆ ಅದನ್ನು ಬೇಸರ ವ್ಯಕ್ತಪಡಿಸ್ಕೊಬೇಕು, ನಮಗೆ ಯಾಕೆ ಅಧಿಕಾರಿಗಳ ಹತ್ರ ಮುನ್ಸು, ನಮಗೆ ಬೇಕಾಗ್ತಾರೆ ಅಧಿಕಾರಿಗಳು ಅಂತ ಆ ಥರದ ಪರಿಸರವಾದಿಗಳು ಬಹಳಷ್ಟು ನೋಡ್ಬಿಟ್ಟಿದ್ದೀನಿ. ಈಗ ನಮ್ಮ ಸ್ನೇಹಿತರೇ ಇರಲಿ ಅಥವಾ ನಮ್ಮ ನೆಂಟರೇ ಇರಲಿ, ಯಾರೇ ಇರಲಿ, ಅಧಿಕಾರಿಗಳು ಏನೇ ಆಗಿರಲಿ, ನಮಗೆ ಪರಿಚಯಸ್ಥರೇ ಇರಲಿ, ಕೋರ್ಟ್ ಕೊಡಲಿ ಕೋರ್ಟ್ ಕೊಡದೇ ಇರಲಿ, ಬಟ್ ಈ ದುರಂತ ಅಂತೂ ಬಹಳಷ್ಟು ಶಾಕ್ ಆಗೋಂಥದ್ದು. ಅಷ್ಟು ಸಾವುಗಳನ್ನು ನಾವು ನೋಡಿರೋದು ಇತ್ತೀಚಿನ ದಿನಗಳಲ್ಲಿ. ನನಗೆ ಗೊತ್ತಿಲ್ಲ, ನನಗೆ ಈ ಥರ ನಮ್ಮ ರೈನ್ ಲ್ಯಾಂಡು ಈ ಥರ ಆ್ಯಕ್ಟಿವಿಟೀಸ್ಗಳೆಲ್ಲ ಶುರು ಆದಮೇಲೆ ನಾನಂತೂ ಎಲ್ಲೂ ಓದಲಿಲ್ಲ, ನಾನಂತೂ ಕೇಳಲಿಲ್ಲ. ಅಲ್ಲೇ ನಮಗೆ ಶುರು ಮಾಡಿಬಿಟ್ಟು ಒಂದು ನಾಲ್ಕೈದು ವರ್ಷ ಆಯಿತು ಅನಿಸುತ್ತೆ. ಅದು ಅಲ್ಲಿವರೆಗೆ ಏನಾಗಿತ್ತೋ ಗೊತ್ತಿಲ್ಲ. ನಾನು ಸೀರಿಯಸ್ ಆಗಿ ನಮ್ಮ ಪ್ರಾಣಿ ಮತ್ತು ಈ ಪರಿಸರದ ಬಗ್ಗೆ ಓದ್ತಾ ಇರಬೇಕಾದ್ರೆ ಅಥವಾ ನಾನು ಇದನ್ನು ಅಧ್ಯಯನ ಮಾಡ್ತಿರೋದಕ್ಕಾಗಿ ನನಗೆ ಏನು ಆ ಥರದ ಘಟನೆಗಳು ಕಂಡಿಲ್ಲ ಅಥವಾ ನನಗೆ ನೆನಪಿಲ್ಲ. ಇದೊಂದು ಬಹಳ ದೊಡ್ಡ ಒಂದು ದುರ್ ದುರಂತ ಅಂತ ಕರಿಬೋದು. ಇದಕ್ಕೆ ಇವ್ರು ಏನು ಮಾಡ್ತಾರೋ ಏನೋ ಕಾದು ನೋಡೋಣ, ಬರೀ ಕಾದು ನೋಡೋಣ ಕಾದು ನೋಡೋಣ. ನಾವು ಟಿ ವಿಯಲ್ಲಿ ಹೇಳ್ತಾ ಇರ್ತೀವಲ್ವ, ಕಾದು ನೋಡೋಣ ಮುಂದೆ ಏನಾಗುತ್ತೆ. ನಾನು ಹಿಂದೆ ಟಿ ವಿಯಲ್ಲಿ ಕೆಲಸ ಮಾಡಿದ್ದೆ, ಒಂದು ಎರಡು ಸಾವಿರದ ಹನ್ನೆರಡರವರೆಗೆ ಒಂದು ಪ್ರತಿಷ್ಠಿತ ನಮ್ಮ ರಾಜ್ಯದ ಚಾನಲಲ್ಲಿ ಕೆಲಸ ಮಾಡಿದ್ದೆ. ಅವೆಲ್ಲ ಪ್ಯಾಕೇಜ್ ಅಂತ ಸ್ಟೋರಿಗಳು ಬರ್ತಿದ್ವು. ಆ ಸ್ಟೋರಿಗಳಲ್ಲಿ ಕೊನೆಗೆ ಬಿಟ್ಟೆ, ನಾನು ಎಡಿಟ್ ಮಾಡ್ತಿರ್ಲಿಲ್ಲ, ನಾನು ಬೇರೆ ಕೆಲಸ ಆಯಿತು ನನಗೆ. ಆವಾಗೆಲ್ಲ ಹೆಂಗಂತಾರೆ, ಮುಂದೇನಾಗುತ್ತೋ ಕಾದು ನೋಡೋಣ. ಅಷ್ಟು ಬರೀ ನಮ್ಮ ಜರ್ನಲಿಸಮಲ್ಲಿ ಹೆಂಗಾಗಿದೆ ಅಂದರೆ ಕಾದು ನೋಡೋಣ ಕಾದು ನೋಡೋಣ ಅಂತ ಹೇಳ್ಬಿಟ್ಟು, ಕಾದು ನೋಡೋಣ ಅಂಥೇಳಿ ನಮಗೆ ಇಲ್ಲಿ ಕೆಳಗಡೆಯಿಂದ ಬೆಂಕಿ ಹತ್ಕೊಂಡ್ಬಿಟ್ಟಿದೆ. ಕಾದು ನೋಡೋಣ, ನಮ್ಮದು ಇಲ್ಲಿ ಕೆಳಗಡೆ ಸೀದು ಹೋಗಿರುತ್ತೆ ಈಗ. ಹಾಗೆ ಕಾದು ನೋಡೋಕ್ಕಾಗೋದಿಲ್ಲ. ಅರಣ್ಯ ಸಚಿವರು ಭಾಳ ಬೇಗ ಅದಕ್ಕೇನಾದರೂ ಒಂದಿಷ್ಟು ಕ್ರಮ ತೆಗೆದುಕೊಳ್ಬೇಕು. ಅದು ಏನಾಗಿದೆ, ಯಾರಾಗಿದೆ, ಎ ಸಿ ಎಫ್ ಇರಲಿ, ಡಿ ಸಿ ಎಫ್ ಇರಲಿ, ಯಾರಿದ್ದಾರೆ ಅವ್ರನ್ನೇನು ಮಾಡ್ತೀರಾ ಅಂತ ನೀವೇ ನೋಡಿ. ಮತ್ತು ಇದೊಂದು ನೀವು ಹೊರಗಡೆ ನೀವು ಕೊಟ್ಟರೆ ಏನಾಗಿದೆ ಅಂತ ಹೇಳ್ಬಿಟ್ಟು ನೀವು ವರದಿ ಕೇಳ್ತೀರಾ ನಿಜ. ಅದು ವರದಿಯಿಂದ ಬಂದಿರುವಂಥ ಅದು ಏನು ಆನ್ಸರ್ ಇದೆ ಅದನ್ನು ನಮಗೆ ಮಾಧ್ಯಮದ ಕೊಡ್ತಾ ಹೋದರೆ ನಾವು ರೆಕಾರ್ಡ್ ಮಾಡಿರ್ತೀವಿ, ನಾವು ಬರಿತೀವಿ. ಆವಾಗ ಅಲ್ಲೊಂದು ಇನ್ನೊಂದು ದಿನ ಯಾವ ಒಂದಿಷ್ಟು ಮುಂದಿನ ಪೀಳಿಗೆನೋ ಮುಂದಿನ ಡಾಕ್ಟ್ರು ಇನ್ಯಾರೋ ಆಫೀಸರ್ಸ್ಗಳು ಬಂದವರಿಗೆ, ಈಗೆಲ್ಲ ಎಫ್ ಎಸ್ ಆಫೀಸರ್ ಪ್ರೊಫೆಷನಲ್ ಎಲ್ಲ ಬರ್ತಾರಲ್ಲ, ಅವರಿಗೆಲ್ಲ ಟಕ ಟಕ ಅಂತ ಹೊಡೆದ ತಕ್ಷಣ ಒಂದಿಷ್ಟು ಸಿಗುತ್ತೆ ಹಿಂದಿನ ಯಾವ್ಯಾವ ಘಟನೆಗಳಾದವು ಅಂಥೇಳಿ. ಹಾಗಾಗಿ ಆ ಕಾರಣಕ್ಕೋಸ್ಕರನಾರು ನಿಮಗೆ ಅಧಿಕಾರಿಗಳು ಕೊಟ್ಟಿರುವಂಥ ವರದಿಯನ್ನು ನೀವು ಮಾಧ್ಯಮಗಳಿಗೆ ಬಿಡುಗಡೆ ಮಾಡಿ ಅನ್ನೋದಷ್ಟೇ ನನ್ನ ಆಸೆ, ಒಂದು ದುರಾಸೆ ಅಂತ ಹೇಳ್ಬೋದೇನೋ. ಧನ್ಯವಾದಗಳು.